ಸ್ವದೇಶಿ ನಿರ್ಮಿತ ಚಾಟ್ ಅಪ್ಲಿಕೇಶನ್ಗೆ ಸಿಗಬೇಕಿದೆ ಎಲ್ಲರ ಬೆಂಬಲ. ಏನಿದು ಅರಟ್ಟೈ ಅಪ್ಲಿಕೇಶನ್? ಸ್ವದೇಶಿ ನಿರ್ಮಿತ ಚಾಟ್ ಅಪ್ಲಿಕೇಶನ್ಗಿರುವ ಅನುಕೂಲಗಳೇನು, ಅಡೆತಡೆಗಳೇನು? ಚಾಟ್ ಅಪ್ಲಿಕೇಶನ್ ದಿಗ್ಗಜ ವಾಟ್ಸಾಪ್ಗೆ ಟಕ್ಕರ್ ಕೊಡಲಿದೆಯಾ Arattai? Arattai ಅಪ್ಲಿಕೇಶನ್ ಬಗ್ಗೆ ಕೇಂದ್ರ ಸಚಿವರು ಹೇಳಿದ್ದೇನು? ಸ್ನೇಹಿತರೆ, ಡಿಜಿಟಲ್ ಜಗತ್ತಿನ ಅತಿ ದೊಡ್ಡ ಚಾಟ್ ಅಪ್ಲಿಕೇಶನ್ ಪ್ಲಾಟ್ಫಾರ್ಮ್ ಎಂದ್ರೆ ಅದು ವಾಟ್ಸಾಪ್. ಮೆಟಾ ಕಂಪನಿಯ ಅಡಿಯಲ್ಲಿರುವ ಈ ವಾಟ್ಸಾಪ್ ಚಾಟ್ ಅಪ್ಲಿಕೇಶನ್ ನಮ್ಮೆಲ್ಲರ ಜೀವನದ ಒಂದು ಭಾಗವಾಗಿದೆ ಅನ್ನುವಷ್ಟರ ಮಟ್ಟಿಗೆ ಬೆಳೆದಿದೆ. ಈ ಚಾಟ್ ಅಪ್ಲಿಕೇಶನ್ಗೆ ಟಕ್ಕರ್ ಕೊಡಲು ಬೇರೆ ಬೇರೆ ಅಪ್ಲಿಕೇಶನ್ಗಳು ಬಂದರೂ ವಾಟ್ಸಾಪ್ ನೀಡುವ ಸೇವೆಯ ಎದುರು ನಿಲ್ಲಲಾರದೆ ಬಂದಷ್ಟೇ ವೇಗವಾಗಿ ಜಾಗ ಖಾಲಿ ಮಾಡಿಕೊಂಡಿತು. ಇದೀಗ ವಾಟ್ಸಾಪ್ ಅಪ್ಲಿಕೇಶನ್ಗೆ ಪ್ರತಿಸ್ಪರ್ಧಿ ನೀಡಲು ಭಾರತದಲ್ಲಿ ಪೂರ್ಣ ಪ್ರಮಾಣದ ಸ್ವದೇಶಿ ನಿರ್ಮಿತ ಚಾಟ್ ಅಪ್ಲಿಕೇಶನ್ ಒಂದು ಸದ್ದು ಮತ್ತು ಸುದ್ದಿ ಮಾಡುತ್ತಿದೆ. ಅದೇ ಅರಟ್ಟೈ ಚಾಟ್ ಅಪ್ಲಿಕೇಶನ್. ತಮಿಳಿನಲ್ಲಿ ಅರಟೈ ಎಂದರೆ ಹರಟೆ ಅಥವಾ ಚಾಟ್ ಎಂದರ್ಥ. ಜೋಹೋ ಕಾರ್ಪೊರೇಷನ್ ಎಂಬ ಸ್ವದೇಶಿ ಕಂಪನಿಯು ಅಭಿವೃದ್ಧಿಪಡಿಸಿದ ಈ ಅರಟ್ಟೈ ಅಪ್ಲಿಕೇಶನ್ ಈಗಾಗಲೇ ಎರಡು ದಶಲಕ್ಷಕ್ಕೂ ಹೆಚ್ಚು ಹೊಸ ಬಳಕೆದಾರರನ್ನ ಸಂಪಾದಿಸಿಕೊಂಡಿದೆ. ಜೊತೆಗೆ ಕೇಂದ್ರ ಸರ್ಕಾರದ ಬೆಂಬಲ ಕೂಡ ಇತ್ತೀಚೆಗೆ ಸಿಕ್ಕಿದೆ. ಸ್ವತಃ ಕೇಂದ್ರ ಮಾಹಿತಿ ಮತ್ತು ತಂತ್ರಜ್ಞಾನ ಸಚಿವರೇ ಈ ಅಪ್ಲಿಕೇಶನ್ ಅನ್ನ ಎಂಡೋರ್ಸ್ ಮಾಡಿದ್ದಾರೆ.